ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಅನೇಕ ಭಾಷೆಗಳನ್ನು ಹೋರಾಟದ ಮೂಲಕ ಇವತ್ತು ಅದನ್ನು ಅಧಿಕೃತವಾಗಿ ಸೇರಿಸಿಕೊಂಡಿರುವಂತಹ ಆ ನೆನಪು ನಮ್ಮೆದುರಿಗಿರುವಂತಹ ಸಂದರ್ಭದಲ್ಲಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕಳಿಸಿ ಕರೆದಿದ್ದು ಮುಖ್ಯವಾಗಿ ನಾಡ್ದು ಇದೇ ಇಪ್ಪತ್ತೊಂಬ ಒಂಬತ್ತನೇ ತಾರೀಕಿನಿಂದ ಫೆಬ್ರವರಿ ನಾಲ್ಕನೇ ತಾರೀಕಿನವರೆಗೆ ನಾವೀಗಾಗಲೇ ಒಂದು ಮನವಿಯನ್ನು ನಿಮ್ಮಲ್ಲಿ ಕೊಡ್ತೇವೆ, ಮುಖ್ಯಮಂತ್ರಿಗಳ ಅಡ್ರೆಸ್ಸನ್ನು ಕೊಡ್ತೇವೆ, ಅದೇ ಥರ ನಮ್ಮ ಪ್ರೈಮ್ ಮಿನಿಸ್ಟರ್ ಅಡ್ರೆಸ್ಸನ್ನು ಕೊಡ್ತೇವೆ. ನಿಮ್ಮ ಮೂಲಕ ತಮ್ಮ ಜವಾಬ್ದಾರಿ ತಾವು ಎಲ್ಲವನ್ನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಳವಡಿಸಿ ಅದನ್ನು ಯಾರೆಲ್ಲ ಇವತ್ತು ಒಂದು ನಿಮಿಷದಲ್ಲಿ ಅದನ್ನು ಡೌನ್ಲೋಡ್ ಮಾಡಲಿಕ್ಕೆ ಬರ್ತದೆ, ಅದನ್ನು ಡೌನ್ಲೋಡ್ ಮಾಡಿ ತೆಗೆದು ತುಳು ಭಾಷೆಯ ಆ ಒಂದು ಅಧಿಕೃತ ನಮ್ಮ ಮನವಿಯನ್ನು ಯಾವುದೇ ಕಾರಣಕ್ಕೂ ಈ ತುಳು ಭಾಷೆಯನ್ನು ಸೇರಿಸಬೇಕು ಅಂತ ಹೇಳುವಂತಹ ಆ ಪತ್ರ ಆ ಪತ್ರವನ್ನು ನಾವು ಸಾರಾಂಶವನ್ನು ನಾವೇ ಕೊಡ್ತೇವೆ, ನಾವೀಗ ನಿಮ್ಮ ಮೂಲಕ ಕೊಡ್ತೇವೆ. ಅದನ್ನೆಲ್ಲರೂ ಅಪ್ಲೋ ಅಪ್ಲೋಡ್ ಮಾಡಿಸಿ ಅದನ್ನು ಡೌನ್ಲೋಡ್ ಮಾಡಿಸುವಂತಹ ಒಂದು ವ್ಯವಸ್ಥೆಗೆ ತಾವು ಇಪ್ಪತ್ತೊಂಬತ್ತರಿಂದ ಇದೇ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ನಾಲ್ಕನೇ ತಾರೀಕಿನವರೆಗೆ ಮಾಡಬೇಕು ಅಂತ ಹೇಳುವಂತಹ ಮನವಿಯನ್ನು ನಿಮ್ಮ ಮೂಲಕ ಈ ಈ ತುಳುನಾಡಿನ ಪ್ರತಿಯೊಬ್ಬ ತುಳು ಜನತೆಗೆ ನಾನು ತಿಳಿಸಲಿಕ್ಕೆ ತಮ್ಮ ಸಹಕಾರವನ್ನು ಕೋರ್ತಾ ಇದ್ದೇನೆ. ಇದರಿಂದ ಒಂದು ಹತ್ತು ಸಾವಿರ ಕಾಗದ ರಿಜಿಸ್ಟರ್ ಪೋಸ್ಟ್ ಮಾಡಿ ಹೋದರೆ ಬರೇ ರಿಜಿಸ್ಟರ್ ಪೋಸ್ಟ್ ಇದೊಂದು ಖರ್ಚು ಬರ್ಬೋದು. ಅದು ನಮ್ಮ ಹೆಮ್ಮೆ, ನಮ್ಮ ಮಣ್ಣಿಗಾಗಿ ನಾವು ಮಾಡುವುದು. ಈ ಹತ್ತು ಸಾವಿರ ಕಾಗದ ನರೇಂದ್ರ ಮೋದಿಜಿಯವರಿಗೆ ಹೋದರೆ, ಹತ್ತು ಸಾವಿರ ರಿಜಿಸ್ಟರ್ಡ್ ಲೆಟ್ರು ನಾಡ್ದು ನಮ್ಮ ಸಿದ್ದರಾಮಯ್ಯಜಿಯವರಿಗೆ ಹೋದರೆ, ಮುಖ್ಯಮಂತ್ರಿಗಳಿಗೆ ಹೋದರೆ, ಇದು ಮಾಡದಿದ್ದರೆ ಬಹುಶಃ ನಾವು ಅಧಿಕಾರದಲ್ಲಿದ್ದೂ ಪ್ರಯೋಜನ ಆಗುವುದಿಲ್ಲ, ಅವರಿಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳುವಂತಹ ತೀರ್ಮಾನಕ್ಕೆ ಬದ್ಧರಾಗ್ತಾರೆ. ಅದಕ್ಕೆ ತಾವು ಇದಕ್ಕೆ ಸ್ಪಂದನೆಯನ್ನು ಕೊಡಬೇಕು ಅಂತ ಹೇಳುವಂತಹ ಈ ಒಂದು ಕೋರಿಕೆಯನ್ನು ನಿಮ್ಮ ಮುಂದೆ ನಾನು ಈ ಸಂದರ್ಭದಲ್ಲಿ ಇಡುತ್ತಾ, ನಾನು ನಮ್ಮ ಪುತ್ತೂರಿನ ಶಾಸಕ ಅಶೋಕ್ ರೈ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಈ ತುಳುವಿನ ಸಂಸ್ಕೃತಿಯನ್ನು ಬಹುಶಃ ನಮ್ಮ ನಮ್ಮೊಳಗೆ ಇತ್ತು, ಅದನ್ನು ಬೆಂಗಳೂರಿನಲ್ಲಿ ಪ್ರಸ್ತುತಪಡಿಸಿ ಬಹುಶಃ ಕಂಬಳ ಮುಂದಿನ ದಿವಸಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಗುವಂತಹ ನೆಲವಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕಾಗ್ತಾ ಇದೆ. ಈ ಹೋರಾಟಕ್ಕಾಗಿ ನಾವೆಲ್ಲರೂ ಬದ್ಧರಾಗಬೇಕು. ಈ ತುಳು ಭಾಷೆಗೆ ಲಿಪಿನೂ ಉಂಟು. ಆ ಲಿಪಿ ಇರುವಂತಹ ಸಂದರ್ಭದಲ್ಲಿ ನಮ್ಮ ಈ ತುಳು ಭಾಷೆಯನ್ನು ಇವತ್ತು ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿದ್ದಾರೆ, ಅದೇ ಥರ ಕೇಂದ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಿದ್ದಾರೆ. ಬಹುಶಃ ಹಲವಾರು ವರ್ಷಗಳಿಂದ ಇದು ಆಗ್ತದೆ, ಆದರೆ ನಮಗೆ ಏನಾದರೂ ಕಾನೂನಿನ ತೊಡಕನ್ನು ಹೇಳಿ ನಮ್ಮನ್ನು ದೂರ ದೂರ ತಳ್ಳುವಂತಹ ಪರಿಸ್ಥಿತಿಗಳು ಕಂಡು ಬರ್ತಾ ಇದೆ. ಮೊನ್ನೆ ತಾನೇ ನಮ್ಮ ಪುತ್ತೂರಿನ ಶಾಸಕರು ಬಹಳ ಗೌರವದಿಂದ ನನಗೆ ತುಳುವಿನಲ್ಲಿ ಮಾತನಾಡಬೇಕು, ನಮ್ಮ ಹಕ್ಕು ಅಂತ ಹೇಳುವಂಥ ಹಕ್ಕೊತ್ತಾಯವನ್ನು ಮಾಡಿದರು. ಪಾಪ ಇವತ್ತು ವಿಧಾನಸಭೆಯ ಸ್ಪೀಕರ್ ಆಗಿ ನಮ್ಮದೇ ತುಳುನಾಡಿನ ಒಂದು ಪ್ರತಿಷ್ಠಿತ ಶಾಸಕರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಇಂಥ ಅವಕಾಶಗಳು ಯಾವಾಗಲೂ ಬರುವುದಿಲ್ಲ. ಇಂಥ ಅವಕಾಶದ ಮೂಲಕ ನಾವು ಇವತ್ತು ಹಕ್ಕೊತ್ತಾಯ ಮಾಡುವಂತಹದ್ದು ಒಂದೇ. ಯಾವ ರೀತಿಯಲ್ಲಿ ಮೊನ್ನೆ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಬೇರೆಯವರು ಅದನ್ನು ಮಾತನಾಡಬಾರದು ಹಾಗೆ ಹೀಗೆ ಅಂತ ಹೇಳುವಂಥ ಅಬ್ಜೆಕ್ಷನ್ ನೋಡಿದ್ರು ಅಂತ ತಾವು ಟಿ ವಿಯಲ್ಲಿ ಅಥವಾ ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ್ದೀರಾ. ಇಂತಹ ಸಂದರ್ಭದಲ್ಲಿ ನಾವು ಆ ತುಳು ಭಾಷೆಯನ್ನು ಖಂಡಿತವಾಗಿಯೂ ನಮ್ಮ ಒಂದು ಆದ್ಯ ಕರ್ತವ್ಯದ ಮೂಲಕ ಇವತ್ತು ಎಂಟನೇ ಪರಿಚ್ಛೇದದಲ್ಲಿ ಸೇರಿಸಿ ಅದಕ್ಕೆ ಅಧಿಕೃತ ಸ್ಥಾನಮಾನ ಕೊಡಿಸುವಂತಹ ನಿಟ್ಟಿನಲ್ಲಿ ಮನಸ್ಸು ಮಾಡಿದರೆ ಇದು ಖಂಡಿತ ಸರ್ಕಾರಕ್ಕೆ ಇವತ್ತು ಮುಂದಿನ ಅಧಿವೇಶನದಲ್ಲಿ ನಾವು ಒಂದು ತೀರ್ಮಾನ ಮಾಡಿದ್ದೇವೆ. ನಮ್ಮ ಹಿರಿಯ ಕಲಾವಿದರಿರ್ಬೋದು, ಹಿರಿಯ ತುಳುವಿನ ಒಂದು ವಿಶೇಷತೆ ಇವತ್ತು ಸಾಹಿತಿಗಳಿದ್ದಾರೆ, ಸಾಹಿತಿ ವಿಜಯಕುಮಾರ್ ಶೆಟ್ಟಿ ಅವರಿದ್ದಾರೆ. ಅದೇ ಥರ ಯಾವ ರೀತಿಯಲ್ಲಿ ಇನ್ನಿತರ ಸಾಹಿತಿಗಳನ್ನು ನಾವೆಲ್ಲ ಸೇರಿಸಿಕೊಂಡು ಒಂದು ತಂಡವಾಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವೊಂದು ನಾಡ್ದು ಹನ್ನೆರಡನೇ ತಾರೀಕಿಗೆ ಅಧಿವೇಶನ, ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಅವರಿಗೆ ಮನವಿಯನ್ನು ಸಲ್ಲಿಸಿ ಸಂಪೂರ್ಣ ರೆಕಮೆಂಡ್ ಮಾಡಿಕೊಂಡು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು. ಕೇಂದ್ರ ಸರ್ಕಾರದಲ್ಲೂ ನಮಗೆ ಈ ಭಾಗದಲ್ಲಿ ಇದ್ದಂತಹ ಅನೇಕರು ಬಹುಶಃ ಕೇಂದ್ರ ಸರ್ಕಾರದಲ್ಲಿ ಒಂದು ವಿಶೇಷವಾದ ನಮ್ಮ ಈ ಭಾಗದ ಶಾ ಸಂಸತ್ ಸದಸ್ಯರಿರ್ಬೋದು, ಅದೇ ಥರ ಮಾಜಿ ಸಂಸತ್ ಸದಸ್ಯರು ಮತ್ತು ಮಂತ್ರಿಗಳಾಗಿದ್ದಂತಹ ವೀರಪ್ಪ ಮೊಯ್ಲಿ ಅವರಿರ್ಬೋದು, ನಳಿನ್ ಕುಮಾರ್ ಕಟೀಲ್ರವರಿರ್ಬೋದು ಮತ್ತು ಸದಾನಂದ ಗೌಡರು ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥವರು. ಇದನ್ನು ಮನಸ್ಸು ಮಾಡಿದರೆ ಅದನ್ನು ಮಾಡಿಸುವಂಥ ಕೆಲಸ ಇವತ್ತು ಮೋದಿ ಸರ್ಕಾರಕ್ಕೆ ಖಂಡಿತವಾಗಿಯೂ ಅದನ್ನು ನಾವು ಅಪೀಲ್ ಮಾಡಿದರೆ ಆಗ್ತದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ನಾನು ವಿಶದಪಡಿಸುತ್ತಾ, ಬಹುಶಃ ನಾವು ಕೂತ್ಕೊಂಡು ನೀವು ಕೂತ್ಕೊಂಡು ಬರೆದ್ರೂ ಆಗೋದಿಲ್ಲ, ಗೀಚಿದ್ರೂ ಆಗೋದಿಲ್ಲ, ಅಥವಾ ನಾವು ಬೊಗಳಿದ್ರೂ ಆಗೋದಿಲ್ಲ. ಮಾಡೋದಾದರೆ ತುಳುನಾಡಿನ ಪ್ರತಿಯೊಬ್ಬ ಮಣ್ಣಿನ ಮಗ ಇವತ್ತು ಈ ತುಳುನಾಡು ಆಗಬೇಕು ಅಂತ ಹೇಳುವಂಥ ಚಳವಳಿ ಹೋರಾಟದಲ್ಲಿ ಅವರು ಭಾಗಿಯಾಗಬೇಕು.
ದೆಹಲಿಯಲ್ಲಿ ಒಂದಷ್ಟು ಭಾಷೆ, ಪಶ್ಚಿಮ ಬಂಗಾಳದಲ್ಲಿ ಒಂದಷ್ಟು ಭಾಷೆ, ಎಲ್ಲವೂ ಅಧಿಕೃತ ರಾಜ್ಯ ಭಾಷೆ. ದೇಶದ ಇತಿಹಾಸದಲ್ಲಿ ಒಂದು ಭಾಷೆ ಬಿಟ್ಟು ಇನ್ನೊಂದು ಭಾಷೆ ಅಧಿಕೃತ ರಾಜ್ಯ ಭಾಷೆ ಆಗಬಾರ್ದು ಅನ್ನೋದಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಧಾನ ರಾಜ್ಯ ಭಾಷೆ ಹೊರತಾಗಿ ಇನ್ನಿತರ ಭಾಷೆಗಳು ಅಧಿಕೃತ ಆಗಿರುವಾಗ ನಮ್ಮ ಕರ್ನಾಟಕ ಸರ್ಕಾರ ಸರ್ಕಾರದಲ್ಲಿ Kannada ಭಾಷೆಯ ಹೊರತಾಗಿ ಅತಿ ಪ್ರಾಚೀನ ಭಾಷೆ ಆಗಿರುವಂಥ ಪಂಚದ್ರಾವಿಡ ಭಾಷೆಗಳು ಒಂದಾಗಿರುವಂಥ ತುಳು ಭಾಷೆಯನ್ನ ಯಾಕೆ ಮಾಡಲಿಲ್ಲ ಅಂತ ಕಿಚ್ಚಿನಿಂದ ನೋವಿನಿಂದ ನಾವು ಕೇಳ್ತೇವೆ. ಅದು ಯಾವ ಸರ್ಕಾರದ ಹೆಸರು ಹೇಳ್ತಾ ಇಲ್ಲ, ಎಲ್ಲ ಸರ್ಕಾರಕ್ಕೆ ಹೇಳುವಂಥದ್ದು. ಅದನ್ನು ಮಾಡಲೇಬೇಕು ಅಂತ ನಾನು ಭಿನ್ನವಿಸಿಕೊಳ್ತಾ ಇದ್ದೇನೆ. ಇನ್ನಾದರೂ ಈಗ ಹೇಳಿದಾಗ ಪ್ರಥಮವಾಗಿ ರಾಜ್ಯದಲ್ಲಿ ಪ್ರಥಮವಾಗಿ ಅಧಿಕೃತ ರಾಜ್ಯ ಭಾಷೆ ಆಗಬೇಕು. ಆಮೇಲೆ ಕೇಂದ್ರದಲ್ಲಿ ಅದು ಎಂಟನೇ ಪರಿಚ್ಛೇದಕ್ಕೆ ಸೇರಬೇಕು. ಅದಕ್ಕೆ ನಮ್ಮೆಲ್ಲರ ಹೋರಾಟ ಅದು ಮುಂದುವರಿತಾ ಇರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ತುಳುವಿಗೆ ಸ್ವತಂತ್ರ ಲಿಪಿ ಇದೆ, ಅದಕ್ಕೆ ಸಾವಿರದ ನೂರು ವರ್ಷದ ಇತಿಹಾಸ ಇದೆ. ಕೇರಳದ ಮಲಯಾಳಂ ಲಿಪಿಗೆ ಅದರ ಅದರ ಮೂಲದಲ್ಲಿ ನೀವು ಕೇಳಿದ್ರೆ ಆ ಲಿಪಿಗೆ ತುಳು ಮಲಯಾಳಂ ಲಿಪಿ ಅಂತ ಹೆಸರು, ತುಳುವೇ ಅದರ ಮಾತೃ ಲಿಪಿ. ಆದ್ರಿಂದ ತುಳುಗೆ ಸ್ವತಂತ್ರ ಲಿಪಿ ಇದೆ. ತುಳುವಿನಲ್ಲಿ ಐವತ್ತು ಐವತ್ನಾಲ್ಕು ಶಿಲಾಶಾಸನಗಳು ಸಿಕ್ಕಿವೆ. ಅದರ ಪುಸ್ತಕ, ಅದರ ಗ್ರಂಥ ಈಗ ಯೂನಿವರ್ಸಿಟಿಯಲ್ಲಿದೆ. ಆದ್ರಿಂದ ತುಳುವನ್ನ ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವುದಕ್ಕೆ, ಅದನ್ನು ಅಧಿಕೃತ ರಾಜ್ಯ ಭಾಷೆ ಆಗಿಸುವುದಕ್ಕೆ ಆದಷ್ಟು ಬೇಗ ಯುನಿಕೋಡ್ಗೆ ತುಳು ಲಿಪಿ ಸೇರಲಿ ಮತ್ತು ತುಳು ಅಧಿಕೃತ ರಾಜ್ಯ ಭಾಷೆ ಆಗಲಿ, ಅದು ಎಂಟನೇ ಪರಿಚ್ಛೇದಕ್ಕೆ ಸೇರಲಿ ಅನ್ನುವಂಥ ಯೋಚನೆಯನ್ನು ಯೋಜನೆಯನ್ನ ಎಲ್ಲ ಸರ್ಕಾರಗಳು ಅನುಷ್ಠಾನಗೊಳ್ಳಲಿ ಅಂತ ನಾನು ಕೇಳ್ಕೊಳ್ತೇನೆ.
ನಮ್ಮ ಕಂಬಳಗೊಂಜಿ ಹೋರಾಟ ಅಂಡ ಐಟು ಪೂರ ಪಕ್ಷ ಭೇದ ಬುಡ್ದು ಪೂರ ಕಲಾವಿದರನಕುಲು ಪೂರ ಸಾಹಿತಿನಕುಲು ಸೇರ್ದು ಮಲ್ತಿನ ಹೋರಾಟ ಒಂಜಿ ಮಾತ್ರ ಆ ಒಂಜಿ ಪ್ರಬಲವಾಯಿನ ಹೋರಾಟ ಆದಿತ್ತು. ಐಕೊಂಜಿ ತಡೆ ತಿಕ್ಕಲು ಮಂಜ ಐಕ್. ಅವೇ ರೀತಿಯ ಹೋರಾಟ ನಮಕ್ ತುಳು ಭಾಷೆಗಾಪಿನಂಚಿನ ಅಗತ್ಯ ಮಸ್ತುಂಡು. ಎಂಗ್ಲ ರಂಗಭೂಮಿ ಬೊಕ್ಕ ಸಿನಿಮಾ ರಂಗದ ನಾಟ್ಯರು ತಂತ್ರಜ್ಞರು ಸೇರುನಂತ ಕಮ್ಮಿ ಅಂಡ ಮಲ್ಲ ಮಟ್ಟದ ಐಕೊಂಜಿ ಒಂತೆ ದಿನದ ದುಂಬು ಪ್ರಯತ್ನ ಬತ್ತಿತ್ತು. ನೀನು ಮಾತೆಲ್ಲ ಬೈದುವೆರ ದಾದನ ಬರ್ಪಿನಂಚಿನ ಒಂಜಿ ಪ್ರಯತ್ನ ಯಾನ್ಲ ಎನ್ನ ಸೈಡ್ ಹಿಡ್ದು ಮಲ್ಪ ಈ ಹೋರಾಟಗ ಕಲಾವಿದರನ್ನ ಪೂರ್ತಿ ಬೆಂಬಲನ ಕೊರ್ಪವನಂಚಿನ ಪ್ರಯತ್ನನ ಯಾನ ಮಲ್ಪ ಈ ಸಂದರ್ಭ ಬಂದ್ರೆ ಇಷ್ಟಪಡ್ತೇನೆ.